ಮಧ್ಯೆ ಮಧ್ಯೆ ನಾನು ಮಾತಾಡ್ತೇನೆ ಸಂದರ್ಭ ಇದ್ದಾಗ. bhagavatha ಅಥವಾ ಯಾವುದೇ ಭಾರತೀಯ ರಂಗಭೂಮಿಯ ಕಲಾ ವ್ಯವಸ್ಥೆಯಲ್ಲಿ ಕಲೆ ಮತ್ತು ಕಲಾವಿದ ವರ್ತಮಾನ ಆಗದೇ ಇದ್ದರೆ ಕಲೆಯೂ ಉಳಿಯುವುದಿಲ್ಲ, ಕಲಾವಿದನೂ ಉಳಿಯುವುದಿಲ್ಲ. ನಾವು ಸಂಪ್ರದಾಯ ಇದನ್ನೆಲ್ಲ ಹೇಳ್ತಾ ಸಾಗಬಹುದು. ಹಳೆಯ ಕ್ರಮದಲ್ಲಿ ಗಡ್ಡವನ್ನು ಕುತ್ತಿಗೆಗೆ ಕಟ್ತಿದ್ರು. ಆಗ ಕ್ರ್ಯಾಪರ್ ಬರಲಿಲ್ಲ, ದಡ್ಡಾಲ ಒಲಿ ಎದ್ದು ಬಂದದ್ದು, ಅದು ಇಲ್ಲಿ ನಿಲ್ಲುವುದಿಲ್ಲ ಗಡ್ಡ. ಕ್ರ್ಯಾಪರ್ ಬಂದಾಗ ಗಡ್ಡ ಬರುವಲ್ಲಿಗೆ ಕಟ್ಟಿದ್ರೆ ಚಂದವೇ ಅಂತ ನಾವು ಪರಂಪರೆ ಅಂತ ಇಲ್ಲಿ ಇಲ್ಲಿಗೆ ಕಟ್ಟುವುದು ಬೇಡ ಗಡ್ಡವನ್ನು. ಅಥವಾ ಮೀಸೆಯನ್ನು ಗಟ್ಟಿ ಎಳೆದು ಕಟ್ಟುತ್ತಿದ್ರು, ಆಗ ಕ್ರ್ಯಾಪರ್ ಬರಲಿಲ್ಲ. ಕ್ರ್ಯಾಪರ್ ಬಂದಿದೆ, ಮೀಸೆ ಚಂದ ಮಾಡಿ ಹೀಗೆ ಇಡುವ, ಮೀಸೆ ಇರುವಲ್ಲೇ ಇರುವ ಜಾಗದಲ್ಲಿ. ಈ ಸಂಪ್ರದಾಯ. ಹಾಗೆ ಯಾವುದೇ ರಾಗದ ಪ್ರಸ್ತುತಿ, ಭಜನಾ ಶೈಲಿಯಲ್ಲಿ ಪ್ರಸ್ತುತಿ ಬೇರೆ. ಪ್ರಹ್ಲಾದ ನಾಪಿತ ಬಾಧಿಸುವುದು ಭಜನೆಯಲ್ಲಿ, ನಾಪಿತ ಅಂದ್ರೆ ಅರ್ಥ ಬೇರೆ. ಅದೇ ಶಾಸ್ತ್ರೀಯ ಸಂಗೀತಕ್ಕೆ ಬರುವಾಗ ಪ್ರಹ್ಲಾದ ನಾಪಿತ ಬಾಧಿಸುವುದು, ಅದನ್ನು yakshagana ಭಾಗವತರು ಪ್ರಹ್ಲಾದನ ಪಿತ ಬಾಧಿಸಿದ್ರು ಅಂತ ಹಾಡಿ ಹೋದರು ಅಂತ. ಇದು ಭಾಗವತಿಕೆಯ ಸಾಮರ್ಥ್ಯ, ಸಾಹಿತ್ಯ ಸ್ಪಷ್ಟತೆಯಿಂದ ಹಾಡುವಂಥದ್ದು. ಮತ್ತಲ್ಲಿ ತಾಳ, ಲಯ ಮತ್ತು ರಾಗಕ್ಕೆ ಚ್ಯುತಿ ಬಾರದಂತೆ ಇದು ಅನೇಕ ಭಾಗವತರು ಮಾಡಿದ್ದಾರೆ. ಈ ವಿಭಾಗದಲ್ಲಿ ಮೈಂದಪ್ರೈಗಳಿಂದ ಮಂಡೆಚ್ಚರ ಮೂಲಕ ಅಮ್ಮಣ್ಣರವರೆಗೆ ಸಂಗೀತ ಪರಂಪರೆ ಸಾಗಿ ಬಂತು. ಬಲಿಪ ಶೈಲಿ ಯಕ್ಷಗಾನದಲ್ಲಿ ಬಂತು. ಉತ್ತರಾದಿಯಿಂದ ಹಿಂದೂಸ್ತಾನಿ ಶೈಲಿಯಿಂದ ಅಗರಿಯವರು ದೊಡ್ಡ ಕ್ರಾಂತಿ ಮಾಡಿದರು ಒಂದು ವಿಭಾಗದಲ್ಲಿ. ಪುತ್ತಿಗೆ ಜೋಯಿಸರು ಬಂದಿದ್ದಾರೆ. ಪದ್ಯಾಳ ಗಣಪತಿ ಭಟ್ರು ಅವರದ್ದೇ ಆದ ಪ್ರತಿ ರಸಭಾವಗಳಿಗೂ ಮೇಲ್ಸ್ಥಾಯಿಯಿಂದ ತಾರಸ್ಥಾಯಿಯಿಂದ ತೆಗೆಯುವುದನ್ನು ಗಣಪತಿ ಭಟ್ರು ಕೊಟ್ಟರು. ಹರನೇ ಶಂಕರನೇ ಪಾರ್ವತಿವರನೇ ದುಃಖದಲ್ಲಿ ಹಾಡುತ್ತಿದ್ರು. ಶ್ರೇಣಿಯವರು ಆನಂದ ಭೈರವಿಯಲ್ಲಿ ತೆಗೆದುಕೊಡ್ತಿದ್ರು ಅದನ್ನು. ಯಾಕೆ ಅಜ್ಜ ಅಂತ ಕೇಳಿದಾಗ ಅದು ರಾವಣನ ದುಃಖ ಮಾರಾಯ, ರಾವಣನ ದುಃಖವಾದ ಮೇಲೆ ಉಂಟು ಹೇಳಿದವರು. ಚಾಪೆಗೆ ಮಲಗಿ ಕಣ್ಣೀರು ಹಾಕುವುದಲ್ಲ ರಾವಣ ಅಂತ, ಬೊಬ್ಬೆ ಅದು ಅಂತ, ರವತೀತಿ ರಾವಣ ಅಂತ ಆನಂದ ಭೈರವಿಯಲ್ಲಿ ತಗೊಂಡ್ರು. ನಾವು ಈ ಭಾಗಕ್ಕೆ ಬರುವಾಗ ಬಡ ಬಡಗಿನಲ್ಲಿ ನೆಬ್ಬೂರು ಭಾಗವತರು ಒಂದು ನಿಧಾನ ಲಯ, ಉರಗ ಗತಿ, ಹರ್ಕೊಂಡು ಹೋಗುವಂಥದ್ದು, ಹೊಟ್ಟೆ ಎಳ್ಕೊಂಡು ಹೋಗುವಂಥದ್ದು ಮಗು, ಈ ಗತಿಯಲ್ಲಿ ಬಂದರು. ಅಭಿನಯದ ವಿಸ್ತಾರ ಬಂತು, ಕರ್ಕಿ ಇಡಗುಂಜಿ ಮೇಳಗಳು. ನಾವು ಈಗ ಬಡಗು ಹೇಳುವಂತಹ ದಕ್ಷಿಣ ಕನ್ನಡ ತಿಟ್ಟು. ಆಗ ಉಪ್ಪೂರು ಮಹಾ ಸಾಧನೆಯನ್ನು ಮಾಡಿದರು. ನರಸಿಂಹದಾಸರು ಬಂದಿದ್ದಾರೆ, ಮರವಂತೆ, ಈ ಥರ ಅನೇಕ ಭಾಗವತರು ಅವರದ್ದೇ ಆದಂತಹ ಒಂದು ಪದ್ಧತಿಗಳು, ಮಟ್ಟುಗಳ ಕೊಡುಗೆಯಿಂದ ಸಾಗ್ತಾ ಬಂದರು. ಇವೆಲ್ಲದರ ಮಧ್ಯೆ ಭಾಗವತಿಕೆಯ ಕ್ರಾಂತಿ, ಭಾಗವತಿಕೆಯ ಸ್ಟಾರ್, ಭಾಗವತಿಕೆಯ ಅದ್ಭುತ ಎಲ್ಲವನ್ನು yakshagana ಕಲಾವಲಯದಲ್ಲಿ ಸೃಷ್ಟಿಸಿ, ಮಾಧ್ಯಮ ಪ್ರಬಲ ಇಲ್ಲದೆ ಇರುವಾಗ ಸ್ಥಾಪಿಸಿ 1000 ವರ್ಷ ಅಳಿಯಲಾಗದ ಸಾಧನೆ ಮಾಡಿದ ನಾವುಗಳು ಸಾರ್ವಕಾಲಿಕ ದಾಖಲೆಯನ್ನು ಮಾಡಿ ಹೋದರು. ನಾವು ಒಪ್ಪಬೇಕಾದ ಸತ್ಯ ಇದು. ಇದು ನಾವು ಬಯಲಿನಲ್ಲಿ ಅಡಗಬೇಕಾಗಿಲ್ಲ. ಇದಕ್ಕೆ ನಾವುಗಳ ಕೊಟ್ಟ ಕೊಡುಗೆಯನ್ನು ಸಿನಿಮಾದ ರಾಗವನ್ನು yakshagana ಶೈಲಿಯಲ್ಲಿ ಅದನ್ನು ಮೌಲ್ಡ್ ಮಾಡಿ ತುರುಕಿಸಿ ಅದು ಯಕ್ಷಗಾನದ ರಾಗ ಅಂತ ಮಾಡಿ ಹೋದ bhagavatha ನಾವಡ. ನಾವಡನ ಭಾಗವತಿಗೆ ಪ್ರಭಾವಕ್ಕೆ ತಾನು ಒಳಗಾಗಲಿಲ್ಲ ಅಂತ ಹೇಳಿದ್ರೆ ಅವ ಒಂದೋ ಸುಳ್ಳು ಮಾತಾಡ್ತಾನೆ ಅಥವಾ ಹೆಡ್ಡ ಅಂತ. ಇದು ಕ್ರಾಂತಿ. ಇದರಿಂದ ಪ್ರಭಾವಿತನಾಗಿ ಮೈಕ ಸೆಟ್ಟಿನ ಮೂಲೆಯಲ್ಲಿ ಕೂತು ಹಿಂದೂಸ್ತಾನಿ ಸಂಗೀತ ಕಲಿತು ಗೋಕರ್ಣದ ಬೀದಿಯಲ್ಲಿ ಎಂಥದ ನಾಲ್ಕು ಪದ್ಯ ಹೇಳುತ್ತಿದ್ದ ಈ ಮಾಣಿ ಉಪ್ಪೂರ ಶಿಷ್ಯ ಆದದ್ದಲ್ಲ 81ನೇ ಇಸವಿಯಲ್ಲಿ ಹೋಗಿ ಹುಚ್ಚಿಡಿದದ್ದಲ್ಲ. ಆ ವ್ಯಕ್ತಿ ನಾವುಡ್ರು ತಾನು ಕೂತಲ್ಲಿ ಅಲ್ಲಾಡ್ತಾ ಇದ್ದೇನೆ ಅಂತ ನಾವುಡ್ರನ್ನು ಅಲ್ಲಾಡಿಸಿದ್ರಲ್ಲ ಮಾರಾಯ ಧಾರೇಶ್ವರರು. ಏನು ನಾವುಡ್ರ ಬೋರ್ಗರೆತವ ಅಥವಾ ಕಡತೋಕದವರ ಶಾರ್ಪ ಅಥವಾ ನಮ್ಮ ನೆಬ್ಬೂರರ ನಿಧಾನ ಲಯವ ಎಂಥದ್ದು ಇರಲಿಲ್ಲ. ಇಷ್ಟು ಒಂದು ತಲೆ ಕೂದಲಿನ ಸಪುರದ ಸ್ವರ, ಬಸಳೆ ದಡಿಯ ದೇಹ, ಒಂದು ತುಂಬ ಆಕರ್ಷಕ ಸೌಂದರ್ಯದ ಅಟ್ರಾಕ್ಟಿವ್ ಮುಖ ಅಲ್ಲ, ಮೈಯ ಬಣ್ಣವೂ ಅಲ್ಲ, ಒಂದು ಅಷ್ಟವಕ್ರ ಕಾಣಲಿಕ್ಕೆ ಈ dhareshwara. ನಾವು ತಿರುಗಿ ನೋಡಿದ್ರಲ್ಲ 82ನೇ ಇಸವಿಯಲ್ಲಿ, ನನ್ನ ಸೀಟು ಅಲ್ಲಾಡ್ತದಲ್ಲ. The great achievement is one of the Dhareshwara. ಇದಕ್ಕೆ ಏನು ಮುಜುಗರ ಇಲ್ಲ. ಏನು ಅಲ್ವಾ ಅಮ್ಮಣ್ಣರೇ? ಹಾಗಾದ್ರೆ ಏನು, ವ್ಯವಹಾರದಲ್ಲಿ ಅತ್ಯಂತ ಹೆಡ್ಡ, ಭಾಗವತಿಕೆಯಲ್ಲಿ ಅಪೂರ್ವ ಬುದ್ಧಿವಂತ. ಆ ಸಪುರ ಸ್ವರ ಹಿಡ್ಕೊಂಡು ಆ ಮೇಲಿನ ಎಲ್ಲ ಭಾಗವತರಿಗೆ ಒಂದು ಮಾರ್ಗವನ್ನು ಹೇಳಿದ್ರವರು. ಸ್ವರದಿಂದ, ದೊಡ್ಡ ಶ್ರುತಿಯಿಂದ ಭಾಗವತನಾಗುವುದಲ್ಲ, ಇರುವ ಸ್ವರವನ್ನು ಯಾವ ಶ್ರುತಿಯಲ್ಲಿಯೂ ಸಂಚರಿಸುವುದು ಹೇಗೆ ಅಂತ ನಮಗೆ ಗೊತ್ತಿರಬೇಕು ಅಂತ. ಇದು ಸುಬ್ರಹ್ಮಣ್ಯ dhareshwara yakshagana ಕ್ಷೇತ್ರಕ್ಕೆ ಕೊಟ್ಟು ಬಿಟ್ಟು ಹೋದಂತಹ ದೊಡ್ಡ ಕೊಡುಗೆ ಇದು, ಮರೆಯಲಾಗದ ಕೊಡುಗೆ ಇದು. ಆ ಸಣ್ಣ ಸ್ವರದಲ್ಲಿ ಪೌರಾಣಿಕ ಪ್ರಸಂಗದ ಜಾಪು, ಪೌರಾಣಿಕ ಪ್ರಸಂಗಕ್ಕೆ ಹೊಸ ಭಾಷ್ಯ ಮತ್ತು ನಮ್ಮ ಸಾಮಾಜಿಕ ಚಂದಮಾಮದ ಕಥೆಗಳು ಏನು ಬಂತು ಅದಕ್ಕೆ ಪೌರಾಣಿಕದ ಆವರಣ ಮತ್ತು ಜಾನಪದದ ಸೊಗಡು. ಈಗ ನಾಲ್ಕಾರು ಪದ್ಯ ಹಾಡಿದ್ರಲ್ಲ, ಹಾಗಾದ ಕಾರಣ ಎಲ್ಲ ವಿಭಾಗದ ಪ್ರೇಕ್ಷಕರನ್ನು ಒಂದು ಯಕ್ಷಗಾನದ ಆವರಣಕ್ಕೆ ತಂದು ಅದನ್ನು yakshagana ಆವರಣದಲ್ಲೇ ಇಟ್ಟು ಅದಕ್ಕೊಂದು ಸಂಗೀತದ ಹೂರಣವನ್ನು ಕೊಟ್ಟು ಜಾನಪದದ ಲೇಪ ಹಾಕಿ ಅದನ್ನು ಎಲ್ಲರಿಗೂ ಹಂಚಿ ಹೋದರು ಅಂತ. ಇದು ಧಾರೇಶ್ವರನ ಕೊಡುಗೆ. ಅಂತಸ್ಥವಾಗಿದ್ದಂತಹ ತನ್ನ ಸಾಮರ್ಥ್ಯ ಅವರಿಗೆ ಮತ್ತು ಸ್ಪಷ್ಟತೆ. ಅನೇಕ ಕಲಾವಿದರು ಏನು ಹೆಸರು ತಗೊಂಡ್ರು ಅವರನ್ನು ರಂಗದಲ್ಲಿ ತಾನು ಸ್ವತಃ ವಿಜೃಂಭಿಸುವುದೊಂದು, ಇನ್ನು ಕಲಾವಿದರನ್ನು ಒಂದು ಕೂಟವಾಗಿ, ಒಂದು ಮೇಳ ತಂಡವಾಗಿ ಅವರು ಕಟ್ಟಿಕೊಡುವುದೊಂದು. ಅನೇಕ ಕಲಾವಿದರು, ಕಲಾವಿದ ಧ್ವಜಗಳು ಧಾರೇಶ್ವರರೆಂಬ ಧ್ವಜದಂಡದಲ್ಲಿ ಹಾರಾಡಿದೆ, ಅದು ಗೊತ್ತಿರಬೇಕು.
ಹೊಸ ಪ್ರಸಂಗಗಳು ನಾನು ಆಗ ಹೇಳಿದೆ, ಬರಹಗಾರರು ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ, ಆ ಪ್ರಸಂಗಕರ್ತ ಅಂತ ಹೇಳಿಕೊಳ್ಳುವವರನ್ನು ಒಬ್ಬ ಅದ್ಭುತ ಪ್ರಸಂಗಕರ್ತ ಆದದ್ದು ಅವರ ಬರಹದಿಂದ ಅಲ್ಲ, dhareshwara ರಂಗ ನಿರ್ವಹಣೆ. ನಾನು ಕರ್ನಾಟಕ ಮೇಳವನ್ನು ನೆನಪಿಸ್ತೇನೆ, ಪ್ರಸಂಗಕರ್ತರು ಯಾರು ಅಂತ ಬೇಡ, ಆ ಪ್ರಸಂಗಕರ್ತರಿಗೆ ಹೆಸರು ಕೊಟ್ಟದ್ದು ಒಂದು ಮಂಡೆಚ್ಚರು, ಒಂದು ಅಮ್ಮಣ್ಣರು ಎದ್ದು ಕೂತ್ಕೊಂಡಿದ್ದಾರೆ. ಈ ಭಾಗವತರು ಅಲ್ಲದಿದ್ರೆ ಅವರು ಪ್ರಸಂಗಕರ್ತರ ಸಾಲಿನಲ್ಲಿಲ್ಲ ಕಿಶನ್ ಹೆಗಡೆ ಅವರೇ. ಅದನ್ನು ತಿದ್ದಿ ತೀಡಿ ಒಂದು ತಿಂಗಳು ಕಳೆಯುವಾಗ ಪ್ರಸಂಗ ಬರೆದವನಿಗೆ ಅಂದಾಜಾಗುದು, ಇದು ಪ್ರಸಂಗ ನನ್ನದು ಹೌದು ಅಲ್ವೋ ಅಂತ ಹೆಸರು ಅವನಿಗೆ. ಇದು ಭಾಗವತರುಗಳ ಸಾಮರ್ಥ್ಯ. ಈ ಸಾಮರ್ಥ್ಯದಲ್ಲಿ ಧಾರೇಶ್ವರರು ಅಪೂರ್ವ ಭಾಗವತರು, ಅಪೂರ್ವ ಭಾಗವತರು dhareshwara. ಆ ಕಾರಣದಿಂದ ಅವರಿಗೆ ನುಡಿನಮನವನ್ನು ನಾವು ಸಮರ್ಪಿಸಿಕೊಳ್ಳುವಂತಹದ್ದು. ವೈದಿಕ ಕ್ರಿಯೆಗಳು ಗೋಕರ್ಣದ.